ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕಬ್ಬು ಬೆಳೆಗಾರರಿಗೆ ಬೆಲೆ ಇಲ್ಲ. ಶುಗರ್ ಫ್ಯಾಕ್ಟರಿ ಮಾ ಮಾಫಿಯಾಗಳಿಗೆ ಸರ್ಕಾರದ ಮೇಲೆ ಸರ್ಕಾರದ ಮೇಲೆ ಕಂಟ್ರೋಲ್ ಇಲ್ಲ. ಕಳೆದ ಹದಿನೈದು ದಿವಸ ದಿವಸಗಳಿಂದ ನಡೀತಾ ಇರುವಂತಹ ಈ ರೈತ ಪರ ಕಬ್ಬು ಬೆಳೆಗಾರರ ಹೋರಾಟ ನಿನ್ನೆ ಬೇರೆ ದಿಕ್ಕಿಗೆ ತಿರುಗಿತು. ನಿನ್ನೆ ಮುಧೋಳಲ್ಲಿ ಮುಧೋಳಲ್ಲಿ ಕಾದು ಕಾದು ಸಾಕಾದಂತ ರೈತರು ಮೂರ್ ಸಾವಿರದ ಐನೂರು ರೂಪಾಯಿಗಳ ಬೆಲೆಯನ್ನ ಕೊಡಬೇಕು ಅಂತೇಳಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಂತ ರೈತರು ಸುಮಾರು ಐವತ್ತು ಟ್ರ್ಯಾಕ್ಟರ್ಸು, ಎಂಬತ್ತು ಕೋಟಿ ಬೆಲೆ ಬಾಳುವಷ್ಟು, ಎಂಬತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವಷ್ಟು ಕಬ್ಬಿಗೆ ಅವರೇ ಬೆಂಕಿ ಇಟ್ಟು, ಆ ಟ್ರ್ಯಾಕ್ಟರ್ಗೂ ಮತ್ತೆ ಕಬ್ಬಿಗೆ ಎರಡಕ್ಕೂ ಬೆಂಕಿ ಇಟ್ಟು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. It's one of the ನಾವು ವರ್ಷಾನ್ಗಟ್ಲೆ ದೆಹಲಿಯಲ್ಲಿ ರೈತರ ಪ್ರೊಟೆಸ್ಟ್ ಅನ್ನ ನೋಡಿದೀವಿ. ಬಟ್ ಆದರೆ Karnataka ದಲ್ಲಿನ ರೈತರ ಕಿಚ್ಚಿದೆಯಲ್ಲ, ಇಟ್ಸ್ ಅದರ ಮ್ಯಾಗ್ನಿಟ್ಯೂಡ್ ನಾವು I think ಅಳತೆ ಮಾಡ್ಲಿಕ್ಕೂ ಆಗಲ್ಲ. ಆದ್ರೂ ಸರ್ಕಾರ ಮೌನವಾಗಿದೆ, ಅದು ಕೂಡ ಗೊತ್ತಾಗ್ತಾ ಇಲ್ಲ. ಎಂಬತ್ತು ಕೋಟಿ ಬೆಲೆ ಬಾಳೋ ಅಂತ ಗೋಲ್ಡ್ ಶುಗರ್ is, ಈ ಕಬ್ಬು ಅನ್ನೋದು ಒಂದ್ ರೀತಿ ಗೋಲ್ಡ್ ಇದ್ದಂಗೆ. ಯಾಕೆ ಅಂತಂದ್ರೆ ಇದರಲ್ಲಿ ಬೆಲ್ಲ ಮಾಡ್ತಾರೆ, ಸಕ್ಕರೆ ಮಾಡ್ತಾರೆ, ಕ್ರಿಸ್ಟಲ್ಸ್ ಮಾಡ್ತಾರೆ, ಶುಗರ್ಲೆಸ್ ಶುಗರ್ಸ್ ಮಾಡ್ತಾರೆ, ಮೊಲಾಸಿಸ್ ಡಿಸ್ಟಲರೀಸ್ಗೆ ಹೋಗುತ್ತೆ, ಬಿಯರ್, ವೋಡ್ಕಾ, ರಮ್ ಎಲ್ಲವುದು ಮಾಡೋದು ಸಹ ಈ ಶುಗರ್ ಫ್ಯಾ ಈ ಶುಗರ್ ಇಂದ ಬಂದಂತ ಬೈ ಪ್ರಾಡಕ್ಟ್ ಮೊಲಾಸಿಸ್ ಇಂದ ಸ್ಯಾನಿಟೈಸರ್ ಮಾಡ್ತಾರೆ ಅಂಡ್ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡ್ತಾರೆ. ಆಮೇಲೆ ಅನಿಮಲ್ ಫುಡ್, ಹಸುಗಳಿಗೆ, ಪ್ರಾಣಿಗಳಿಗೆ ಫೀಡ್ ಫೀಡ್ ರೆಡಿ ಆಗುತ್ತೆ, ಕಾರ್ಡ್ಬೋರ್ಡ್ ಬಾಕ್ಸಸ್ ರೆಡಿ ಆಗುತ್ತೆ, ಪೇಪರ್ ರೆಡಿ ಆಗುತ್ತೆ. ಕಬ್ಬಿಂದ ಏನು ಕೂಡ ವೇಸ್ಟ್ ಆಗಲ್ಲ. ಫ್ರಮ್ ಎ ಟು ಝೆಡ್ ಎಲ್ಲ ಕೂಡ ಉಪಯೋಗ ಆಗುತ್ತೆ. ತೆಂಗಿನ ಮರದಲ್ಲಿ ಯಾವುದೇ ರೀತಿ ಉಪಯೋಗ ಆಗುತ್ತೋ ಅದೇ ರೀತಿ ಕಬ್ಬು ಸಹ ಉಪಯೋಗ ಆಗುತ್ತೆ. ಆ ಬೆಳೆಯುವ ರೈತನಿಗೆ ಬೆಲೆ ಕೊಡಲು ಯೋಗ್ಯತೆ ಇಲ್ಲದಂತ ಗೆದ್ದು ಬಂದಂತ ಸರ್ಕಾರಗಳು. ನಿನ್ನೆ ಮುಧೋಳಲ್ಲಿ, if I am not wrong, ಮುಧೋಳಲ್ಲಿ ಆ, ಸುಮಾರು ನಲವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳನ್ನ, ಆ ಸಂಪತ್ತನ್ನ ಸೇರಿ ಎಂಬತ್ತು ಕೋಟಿಗೂ ಹೆಚ್ಚು ಆ ಬೆಲೆ ಬಾಳುವಂತ ಆ ಕಬ್ಬನ್ನ ರೈತರು ಆಕ್ರೋಶದಿಂದ ಬೆಂಕಿ ಇಟ್ಟಿದ್ದಾರೆ. ಯಾರಿಗೇನೂ ಆಗ್ಬೇಕಾಗಿಲ್ಲ, ಯಾಕೆ ಅಂದ್ರೆ nobody is bothered. Okay, Karnataka ದಲ್ಲಿ, ಆ, ದೇಶದಲ್ಲಿ ಜಿ ಡಿ ಪಿ ಕಾಂಟ್ರಿಬ್ಯೂಷನ್ ಏನಿದೆ, G D P contribution around sixteen percent. Agriculture sector ಭಾರತದ ಜಿ ಡಿ ಪಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಸ್ ಪರ್ ವರ್ಲ್ಡ್ ಬ್ಯಾಂಕ್ ಹದಿನಾರು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕೊಟ್ಟಿದೆ. ಸಿಕ್ಸ್ಟೀನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ನಮ್ಮ ದೇಶದ ಜಿ ಡಿ ಪಿಗೆ ಅಗ್ರಿಕಲ್ಚರ್ ಇಂದ ಬರುತ್ತೆ ಅಂತಂದ್ರೆ ಎಷ್ಟು ಮಹತ್ವವಾದಂತ ಸೆಕ್ಟರ್ ಅಗ್ರಿಕಲ್ಚರ್. ಯಾಕಂದ್ರೆ ನಮ್ಗೆ ಅನ್ನ ಕೊಡುತ್ತೆ. ಅಂಡ್ ನಮ್ಮ ಎಂಟೈರ್ ಎಂಟೈರ್ ಕಂಟ್ರಿಯ ಏನೋ ಸಿಕ್ಸ್ಟೀನ್ ಪರ್ಸೆಂಟ್ ಜಿ ಡಿ ಪಿಗೆ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಪ್ಲಸ್ ಸರ್ವಿಸ್ ಸೆಕ್ಟರ್ ಅಲ್ಲಿ I think ನಲವತ್ತಾರು ಪರ್ಸೆಂಟ್ ಅಗ್ರಿಕಲ್ಚರ್ ಸರ್ವಿಸ್ ಸೆಕ್ಟರ್ ಅಲ್ಲಿ ಕಾಂಟ್ರಿಬ್ಯೂಷನ್ ಕೊಡುತ್ತೆ. ಆ, ಭಾರತದ ಮಟ್ಟಿಗೆ ಆಯ್ತು ಅಂತಂದ್ರೆ ಹದಿನಾರು percent G D P contribution ಇದೆ as per World Bank agriculture sector. ನಲವತ್ತಾರು percent agriculture service sector contribute ಮಾಡುತ್ತೆ. ಮತ್ತೆ ಕಮಿಂಗ್ ಟು ಸ್ಟೇಟ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಗ್ರಿಕಲ್ಚರ್ ಸೆಕ್ಟರ್ Karnataka ಕ್ಕೆ Karnataka ದ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಕಾಂಟ್ರಿಬ್ಯೂಷನ್ ಏನು ಅಂತಂದ್ರೆ ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್ Karnataka ರಾಜ್ಯದ ಜಿ ಡಿ ಪಿಗೆ, ಸ್ಟೇಟ್ ಜಿ ಡಿ ಪಿಗೆ ಏನೋ ಅಗ್ರಿಕಲ್ಚರ್ ಸೆಕ್ಟರ್ ಕಾಂಟ್ರಿಬ್ಯೂಷನ್ ಕೊಟ್ಟಿದೆ ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್. ಅದರ ಜೊತೆನಲ್ಲಿ ಅಗ್ರಿಕಲ್ಚರ್ ಸರ್ವಿಸ್ ಕಾಂಟ್ರಿಬ್ಯೂಷನ್ ಅರವತ್ತೆಂಟು ಪಾಯಿಂಟ್ ಒಂದು ಪರ್ಸೆಂಟ್. ಅಗ್ರಿಕಲ್ಚರ್ ಸರ್ವಿಸ್ ಸೆಕ್ಟರ್ ಅರವತ್ತೆಂಟು ಪಾಯಿಂಟ್ ಒಂದು ಪರ್ಸೆಂಟ್ Karnataka ದಲ್ಲಿ ಕಾಂಟ್ರಿಬ್ಯೂಷನ್ ಇದೆ. ಇಂಥ ಮಹತ್ವವಾದಂತ ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡುವಂತ ಅಗ್ರಿಕಲ್ಚರ್ ಅನ್ನ ಕಾಲಿನ ಕಸದ ರೀತಿಯಲ್ಲಿ ಕಾಣುವಂತ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಏನ್ ಹೇಳ್ಬೇಕು ಅಂತ ನಮಗೂ ಕೂಡ ಗೊತ್ತಿಲ್ಲ. ನಿನ್ನೆ ನಿನ್ನೆ ಆ, ರೈತರ ಆಕ್ರೋಶಕ್ಕೆ ಬಲಿಯಾದಂತ ಟ್ರ್ಯಾಕ್ಟರ್ಗಳ ಸಂಖ್ಯೆ ನಲವತ್ತರಿಂದ ಐವತ್ತು, ಎಂಬತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ಆ, ಶುಗರ್ಗೆ ಬೆಂಕಿ ಇಟ್ಟು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಆ, ಸರ್ಕಾರ is in a sleeping mode, ಸರ್ಕಾರ ನಿದ್ದೆ ಮೋಡಲ್ ಇದೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟು ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡುವಂತ ಆ, ಏನೋ ರೈತರ ಸೆಗ್ಮೆಂಟ್ ಅನ್ನ ಬಿಡಿ ಬಿಡಿಯಾಗಿ ಕೊಲ್ಲುತ್ತಿರುವುದು ಸರ್ಕಾರದ ಅನ್ವಾಂಟೆಡ್ ಯೋಜನೆಗಳಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಿಡದಿನಲ್ಲಿ ಬಿಡದಿನಲ್ಲಿ ಆ, ಮ- ಏನೋ ಮ್, ಸರ್ಕಾರ ಲೇಔಟ್ ಮಾಡಕ್ ಹೋದ್ರೆ ನಾನು ಕೂಡ ಅಪೋಸ್ ಮಾಡ್ತೀನಿ. ಡಿ ಕೆ ಶಿವಕುಮಾರ್ ಅಲ್ಲಿ ಬಿಡದಿನಲ್ಲಿ ಎಂಟು ಸಾವಿರ ಎಕರೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಹಸಿರೇ ಉಳಿದಿಲ್ಲ. ಡಿ ಕೆ ಶಿವಕುಮಾರ ಇನ್ನೊಂದು ಎಂಟು ಸಾವಿರ ಎಕರೆ ಅಲ್ಲಿ ಎದೆ ಮೇಲೆ ಇಕ್ಕೊಬೇಕು ಅಂತಾರೆ, ಇಕ್ಕೊಂಬಿಡ್ಲಿ ಬಿಡದಿ ಹತ್ರ. ಯಾಕೆ ಅಂತಂದ್ರೆ ಕ್ಯಾನ್ಸರ್ ಬಂದ್ ಎಲ್ಲ ಸತ್ತೋಗ್ಲಿ. ಆ, ನಮ್ಮ ಇಲ್ಲಿ ಹಸಿರು ಇರೋದ್ ಬೇಡ, ಆಕ್ಸಿಜನ್ ಬೇಡ, ಮರಗಳು ಬೇಡ, ಗಿಡಗಳು ಬೇಡ, ಮತ್ತೆ ಇಲ್ಲಿ ಆ, ಏನೋ ಅಗ್ರಿಕಲ್ಚರ್ ಬೇಡ, ಬರೀ building building building. D K ಶಿವಕುಮಾರ್ಗೆ ಅಳದು ಉಳಿದಿರೋದು ಏನಾದ್ರೂ ಎದೆ ಮೇಲೆ ಇಕ್ಕೊಬೇಕು, ಇಟ್ಕೊಂಡ್ಬಿಡ್ಲಿ, ನಮ್ಗೇನು ಸಮಸ್ಯೆ ಇಲ್ಲ. ಆ ಬಿಡದಿನಲ್ಲಿ ಆಮ್, ಇದೇ ಕಾಂಗ್ರೆಸ್ ಸರ್ಕಾರ ಮತ್ತೆ ಬೆ- ಬೆಂಗಳೂರಿನ ಡಿ ಕೆ ಶಿವಕುಮಾರ್ ಲೇಔಟ್ ಮಾಡಕ್ ಹೋದ್ರೆ ಹ್ಮ್ ಏನೋ ಬೆ- ಏನೋ ಎಚ್ ಡಿ ಕುಮಾರಸ್ವಾಮಿ ಅವರು ಇಲ್ಲ ಇಲ್ಲಿ ಲೇಔಟ್ ಬೇಡ ಅಂತ ಹೇಳ್ತಾರೆ. ನಾನು I appreciate ನಿಮಗೆ ಆ, ಕುಮಾರಸ್ವಾಮಿ ಅವರೇ, ಇವ್ರ ಬಗ್ಗೆ ಏನೋ ಬಿಡದಿ ರೈತರ ಬಗ್ಗೆ ನಿಮಗಿರೋ ಅಂತ ಕಾಳಜಿ ಬಗ್ಗೆ ನಮ್ಗೆ ಅಪ್ರಿಸಿಯೇಷನ್ ಮಾಡ್ತೀನಿ. ಅದೇ ಕುಮಾರಸ್ವಾಮಿ ಆ, ಡೆಲ್ಲಿನಲ್ಲಿ ಕೂತ್ಕೊಂಡು ಅನೌನ್ಸ್ ಮಾಡ್ತಾರೆ, Karnataka ದಲ್ಲಿ ಆರು ಜಿಲ್ಲೆಗಳಲ್ಲಿ ಇಂಡಸ್ಟ್ರಿಯಲ್ ಹಬ್ಗಳನ್ನ ಕ್ರಿಯೇಟ್ ಮಾಡ್ತೀರಿ ಅಂತ. ಮಾ- ಮಾನ್ಯ ಕುಮಾರಸ್ವಾಮಿ ಅವರೇ, ನೀವೇನೋ ಆರಾಮಾಗಿದ್ದೀರಾ, ಏನೋ Karnataka ತುಂಬಾ ಬರೀ ಕ್ಯಾನ್ಸರ್ ಪೇಷಂಟ್ಗಳೇ ಇದ್ದಾರೆ, ಕ್ಯಾನ್ಸರ್ಗಳೇ ಇದ್ದಾರೆ. ಕಳೆದ ಎರಡು ತಿಂಗಳಲ್ಲಿ ಆರು ಸಾವಿರ ಜನಕ್ಕೆ ಕ್ಯಾನ್ಸರ್ ಪತ್ತೆ ಆಗಿದೆ ಸರ್ಕಾರ ಪತ್ತೆ ಮಾಡಿದ ಮೇಲೆ. ಪ್ರತಿ ಪ್ರತಿ ಬಾರಿ ನೀವುಗಳೆಲ್ಲರೂ ಅಲ್ರಿ ಕುಮಾರಸ್ವಾಮಿ ಅವರೇ, ಎಚ್ ಡಿ ಕುಮಾರಸ್ವಾಮಿ ಅವರೇ, ಬಿಡದಿ ಲೇಔಟ್ ಬೇಡ ಅಂತ ಹೇಳ್ತೀರಾ, ಒಪ್ಕೊಳ್ಳೋಣ. ಅದೇ ಆ ಏನೋ ಏನೋ ಹುಡ್ಕೊಲ್ Karnataka ದ ಆರು ಜಿಲ್ಲೆಗಳಲ್ಲಿ ನೀವು ಏನೋ ಹುಡ್ಕೊಲ್ ಇಂಡಸ್ಟ್ರಿಯಲ್ ಹಬ್ಬು ಅಲ್ಲ ಸ್ವಾಮಿ, ಹನ್ನೊಂದು ಪಾಯಿಂಟ್ ಏಳು percent Karnataka state G D ಪಿಗೆ ಅಗ್ರಿಕಲ್ಚರ್ ಕಾಂಟ್ರಿಬ್ಯೂಷನ್ ಮಾಡಿದೆ. ಇಂಡಸ್ಟ್ರಿಗಳು ತಗೊಂಬಂದು ಹೊಗೆ ಮಾಡಿ ಪೊಲ್ಯೂಷನ್ ಮಾಡಿ ಅಲ್ಲಿ ನೀವು ಸ್ಕ್ಯಾಮ್ ಮಾಡಿ ಯಾವುದೇ ಇಂಡಸ್ಟ್ರಿಯಲ್ ಹಬ್ಗೆ ನೀವು ಲ್ಯಾಂಡ್ ತಗೊಂಡ್ರೆ ಹತ್ತು ಐದರಿಂದ ಆರು ಪರ್ಸೆಂಟ್ ಮಾತ್ರ ಇಂಡಸ್ಟ್ರಿಗೆ ಹೋಗುತ್ತೆ, ಮಿಕ್ಕಿದ ತೊಂಬತ್ತೈದು ಪರ್ಸೆಂಟ್ ನೀವು ರಿಯಲ್ ಎಸ್ಟೇಟ್ ಮಾಡಕ್ಕೆ. ನೋಡಿದ್ರಲ್ಲ, ಆ B P L India Limited land ತಗೊಂಡು ದಾಬಾಸ್ಪೇಟೆ ಹತ್ರ ಸ್ವಾಹ. ನೀವು ಕಳೆದ ಐವತ್ತೈದು ವರ್ಷದಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಎಕರೆ ಏನೋ K I D B industrial hub create ಮಾಡಿದೆ. ಎಷ್ಟು ಇಂಡಸ್ಟ್ರಿ ಇದಾರೆ, ಎಷ್ಟು ಖಾಲಿ ಇದೆ, ಎಷ್ಟು ಸ್ಕ್ಯಾಮ್ ಆಗಿದೆ, ಎಷ್ಟು ಇಂಡಸ್ಟ್ರಿಗೆ ಲ್ಯಾಂಡ್ ಅನ್ನು ತಗೊಂಡು ನುಂಗಾಕಿದ್ದಾರೆ. ನಮಗೆ Karnataka ದಲ್ಲಿ ಇನ್ಯಾವುದು ಇಂಡಸ್ಟ್ರಿ ಬೇಡ. ಒಂದು ಪಾಯಿಂಟ್ ಐದು ಲಕ್ಷ ಇಂಡಸ್ಟ್ರಿ ಏನೋ ಲ್ಯಾಂಡ್ಸ್ ಏನ್ ಅಕ್ವೈರ್ ಆಗಿದೆ ಅದರಲ್ಲಿ ಕರೆಕ್ಟ್ ಆಗಿ ಇಂಡಸ್ಟ್ರಿನ ಮೊದಲು ಎಸ್ಟಾಬ್ಲಿಷ್ ಮಾಡಿ. ನಮ್ಗೆ ಚಂದ ಕೇಂದ್ರ ಸರ್ಕಾರ ಆರು ಹಬ್ಬಂತೆ ಕುಮಾರಸ್ವಾಮಿ ಆರು ಇಂಡಸ್ಟ್ರಿಯಲ್ ಹಬ್ಬ ಸ್ವಾಮಿ, ಅದು ರಿಯಲ್ ಎಸ್ಟೇಟ್ ಮಾಡಕ್ಕೆ ನಿಮ್ಮಂತವ್ರು ಮಾಡುವಂತ ದಂಧೆಗಳದು. ಆಯ್ ನಾನು ಓಪನ್ ಆಗಿ ಹೇಳ್ತೀನಿ ಕುಮಾರಸ್ವಾಮಿ ಅವರೇ, ಅದು ಇಂಡಸ್ಟ್ರಿಯಲ್ ಹಬ್ಬ ಅಲ್ರಿ, ನೀವು ಮಾಡ್ತಾ ಇರುವಂತ ರಿಯಲ್ ಎಸ್ಟೇಟ್. ಅದು ಕೇಂದ್ರ ಸರ್ಕಾರ ಮಾಡ್ಲಿ, ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಹೇಳಿದೆ ಆ ಆರು ಜಿಲ್ಲೆಗಳಲ್ಲಿ ಹಬ್ಬ ರೇ. ಆ ಕಬ್ಬಿಗೆ ಬೆಲೆ ಕೊಡೋ ಯೋಗ್ಯತೆ ಇಲ್ಲ ಆ ಕೇಂದ್ರ ಸರ್ಕಾರಕ್ಕೂ ಇಲ್ಲ, ರಾಜ್ಯ ಸರ್ಕಾರಕ್ಕೆ ಇಲ್ಲ. ನೀವುಗಳು ಇಂಡಸ್ಟ್ರಿಯಲ್ ಹಬ್ಬ, ನಿಮ್ಮ ರಿಯಲ್ ಎಸ್ಟೇಟ್ ಮಾಡಕ್ಕೆ ಆ ರೈತರ ಲ್ಯಾಂಡ್ ಅನ್ನ ಐದ್ ಸಾವಿರ ಎಕರೆ ಕಿತ್ಕೊಳೋದು, ಅದರಲ್ಲಿ ಅದರಲ್ಲಿ ನಾಲ್ಕು ಸಾವಿರದ ಎಂಟುನೂರು ಎಕರೆ ಬರೀ ರಿಯಲ್ ಎಸ್ಟೇಟ್ ಕಿತ್ಕೊಳೋದು, ದುಡ್ಡಿಗೆ ಮಾರ್ಕೊಳೋದು, ಡಿನೋಟಿಫೈ ಮಾಡ್ಕೊಳೋದು, ಅದ್ರಲ್ಲಿ ನೂರ್ ಎಕರೆನೋ ಇನ್ನೂರು ಎಕರೆನೋ ಇಂಡಸ್ಟ್ರಿ ಮಾಡೋದು ಅಲ್ಲ ರೀ. Even agriculture is an industry. ನಮ್ಮ ರೈತರಿಗೆ ಬೆಳೆದಿರುವಂತ ಪ್ರಾಡಕ್ಟ್ಗೆ ಒಳ್ಳೆ ಬೆಲೆ ಕೊಡಿ. ಅವರ ಪ್ರಾಡಕ್ಟ್ಗಳಿಗೆ ಫ್ಯಾಕ್ಟ್ರಿಗಳ ಅಲ್ಲ, ಅವ್ರ ಪ್ರಾಡಕ್ಟ್ಗಳಿಗೆ ಸರ್ಕಾರ ಉತ್ತೇಜನ ಕೊಟ್ಟು ಅದನ್ನ ಕೊಂಡ್ಕೊಳ್ಳಿ. ಏನೂ ಮಾಡಲ್ಲ, ಬೆಲೆ ಕೊಡಲ್ಲ. ಇಂಡಸ್ಟ್ರಿಯಲ್ ಹಬ್ಬ ಏನಕ್ಕೆ ಇಂಡಸ್ಟ್ರಿಯಲ್ ಹಬ್ಬ? ರೈತರು ತಮ್ಮ ಜಮೀನನ್ನ Karnataka ದಲ್ಲಿ ಯಾವುದೇ ಇವ್ರು ಮಾಡುವಂತ ಇಂಡಸ್ಟ್ರಿಯಲ್ ಹಬ್ಬಗಳು ಬೇಕಾಗಿಲ್ಲ. ಆಲ್ರೆಡಿ ನಮ್ಮ ಹತ್ರ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಐದು ಲಕ್ಷ ಒಂದೂವರೆ ಲಕ್ಷ ಎಕರೆ ಇಂಡಸ್ಟ್ರಿಯಲ್ ಹಬ್ ಇದೆ. ಇದರ ಕಾಂಟ್ರಿಬ್ಯೂಷನ್ ನಮಗೆ ಗೊತ್ತಾಗ್ಬೇಕು. ಆಮೇಲೆ ಇದರಲ್ಲಿ ಎಷ್ಟು ಸ್ಕ್ಯಾಮ್ ನಡೆದಿದೆ ಕೆ I D B ಇಂದ ನಮಗ್ ಗೊತ್ತಾಗ್ಬೇಕು. ಇಂಡಸ್ಟ್ರಿಗೆ ಅಂತ ತಗೊಂಡು ನೀವು ಮಾಡ್ತಾ ಇರುವಂತ ದಂಧೆಗಳ ಬಗ್ಗೆ ರೈತರು ಗೊತ್ತಾಗ್ಬೇಕು. Karnataka ದಲ್ಲಿ ಯಾವುದೇ ಇಂಡಸ್ಟ್ರಿಯಲ್ ಹಬ್ ಬೇಡ. ಒಂದು ಪಾಯಿಂಟ್ ಐದು ಲಕ್ಷ ಎಕರೆ ಇಂಡಸ್ಟ್ರಿ ಹಬ್ ಇದೆ, ಅದರ ಲೆಕ್ಕಾಚಾರ ಮೊದಲು ಕೊಡಿ ನಮ್ಗೆ. ಆಮೇಲೆ ರೈತರ ಜಮೀನ ಕಿತ್ಕೊಳೋದು, ಏರ್ಪೋರ್ಟ್ ಕೊಡೋದು, ರೈತರ ಜಮೀನ್ ಕಿತ್ಕೊಳೋದು, ಆ ರಿಂಗ್ ರೋಡ್ ಕೊಡೋದು, ರೈತರ ಜಮೀನ್ ಕಿತ್ಕೊಳೋದು, ಇಂಡಸ್ಟ್ರಿ ಅಂತ ಕೊಟ್ಟು ಅದನ್ನ ಸ್ಕ್ಯಾಮ್ ಮಾಡೋದು. ರೈತರ ಜಮೀನ ರಿಯಲ್ ಎಸ್ಟೇಟ್ ಮಾಡಕ್ಕೆ ಇವರುಗಳು ಕೊಡೋ ಅಂತ ಸ್ಕೀಮ್ಗಳ ಹೆಸರು ಏನೋ ಏನೋ ಆರು ಜಿಲ್ಲೆಗಳಲ್ಲಿ ಹಬ್ಬ ಅಂತ. ಯಾವ ಹಬ್ಬರಿ? ಆ ಆ ರೈತರು ಬೆಳೆದಿರೋ ಕಬ್ಬನೋ ಕಬ್ಬಿಗೆ ಬೆಲೆ ಕೊಡೋ ಯೋಗ್ಯತೆ ಇಲ್ಲದಂತ ನಿಮ್ಮಂತ ನಾಲಾಯಕಗಳು ಆ ರೈತರ ಜಮೀನ್ ಕಿತ್ಕೊಂಡು ಇಂಡಸ್ಟ್ರಿಗಳು ಮಾಡಿ ಬೆಂಗಳೂರಲ್ಲಿ ಪ್ರತಿ ಮೂರನೇ ಮನೇಲಿ ಕ್ಯಾನ್ಸರ್ ಇದೆ, ಹಳ್ಳಿ ಹಳ್ಳಿನಲ್ಲೂ ಕ್ಯಾನ್ಸರ್ ಬರ್ತಾ ಇದೆ. ಕಾರಣ ಪೊಲ್ಯೂಷನ್. ನೀವು ನೀವು ಮಾಡ್ತಾ ಇರೋಂತ ಅನ್ಸೈಂಟಿಫಿಕ್ ಅಂಡ್ ಅನ್ಆರ್ಗನೈಸ್ಡ್ ಡೆವಲಪ್ಮೆಂಟ್ ಏನಿದೆ ಅದರಿಂದ ಅದರಿಂದ ಜನಗಳಿಗೆ ಕ್ಯಾನ್ಸರ್ಗಳು ಬರ್ತಾ ಇದೆ, ರೋಗಗಳು ಬರ್ತಾ ಇದೆ. ರೈತರು ಜಮೀನ್ ಕಳ್ಕೊಂಡು ಬೀದಿ ಬಿಕಾರಿಗಳಾಗ್ತಾ ಇದಾರೆ. ಬೆಳೆದಿರುವ ಏನೋ ಬೆಳೆಗೆ ಏನೋ ನೀವುಗಳು ಬೆಲೆ ಕೊಡಕ್ಕೆ ಯೋಗ್ಯತೆ ಇಲ್ಲ. ನೆನ್ನೆ ಮುಧೋಳಲ್ಲಿ ಇಪ್ಪತ್ತು ಏನೋ ನಲವತ್ತು ಟ್ರ್ಯಾಕ್ಟರ್ ಎಂಬತ್ತು ಕೋಟಿ ಕಬ್ಬನ್ನ ಬೆಂಕಿ ಇಟ್ಟಿದ್ದಾರೆ. ಯಾರ ಮನೆ ಹಾಳಾಗ್ಬೇಕು? ಆ ರೈತರು ಮೊದಲೇ ಸಾಲದಲ್ಲಿದ್ದಾರೆ. ಆ ಅವರ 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 ಇದನ್ನ ತಗೊಂಡು, ಹಾಗಾಗಿ Karnataka ದ ರೈತರು ಸಾರಾ ಸಗಟಾಗಿ you should oppose. ಕೇಂದ್ರ ಸರ್ಕಾರ ಕುಮಾರಸ್ವಾಮಿ ಹಬ್ ಮಾಡ್ತೀನಿ ಅಂತಂದ್ರೆ ಅಪೋಸ್ ಮಾಡಿ, ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಹಬ್ ಮಾಡ್ತೀನಿ, ಹಬ್ಬಲ್ರಿ ಕಬ್ಬು ಬೆಳೆದ್ರೆ ಕಬ್ಬಿಗೆ ಬೆಲೆ ಕೊಡೋ ಯೋಗ್ಯತೆ ಇಲ್ಲ. ಇವರು ಹಬ್ಬ ಇಂಡಸ್ಟ್ರಿಯಲ್ ಹಬ್ಬ ಅಂತಂದ್ರೆ ನಿಮ್ಮ ಜಮೀನನ್ನ ಕಡಿಮೆ ರೇಟ್ ಕಿತ್ಕೊಂಡು ಅದನ್ನ ಯಾವನನ್ನ ಟೋಪಿ ಹಾಕೋನ್ಗೆ B P L India Limited ಇಲ್ಲ ರನ್ಯಾ ರಾವ್ ರನ್ಯಾ ರಾವ್ ಕೊಟ್ಟಿದ್ದಾರೆ ಹತ್ತು ಎಕರೆ, ಜೈಲಲ್ಲಿರೋ ಸ್ಮಗಲರ್ಗೆ ಹತ್ತು ಹತ್ತು ಎಕರೆ ಕೊಟ್ಟವ್ರೆ ಅಲ್ರಿ. ಇವರು ರೈತರ ಜಮೀನ್ ಕಿತ್ಕೊಂಡು ಬರೀ ಸ್ಕ್ಯಾಮ್ ಮಾಡದೆ ಕೆಲಸ. ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. Karnataka ಕ್ಕೆ ಇನ್ಯಾವ ಇಂಡಸ್ಟ್ರಿಯಲ್ ಹಬ್ಬು ಬೇಡ. ಯಾಕೆ ಅಂತಂದ್ರೆ ಒಂದು ಪಾಯಿಂಟ್ ಐದು ಲಕ್ಷ ಎಕರೆ ಇಂಡಸ್ಟ್ರೀಸ್ ಇದೆ. ಈ ಇಂಡಸ್ಟ್ರಿ ಲೆಕ್ಕಾಚಾರ ಆಗಬೇಕು. ಈ ಇಂಡಸ್ಟ್ರಿಗಳ ಈ ಒಂದು ಪಾಯಿಂಟ್ ಐದು ಲಕ್ಷ ಎಕರೆನಲ್ಲಿ ಎಷ್ಟು ಇಂಡಸ್ಟ್ರಿ ಇದೆ, ಎಷ್ಟು ಪೊಲ್ಯೂಷನ್ ಆಗ್ತಾ ಇದೆ, ಎಷ್ಟು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ, ನಮ್ಮ ರಾಜ್ಯದ ಜನತೆ ಗೊತ್ತಾಗಬೇಕು. ತದನಂತರ ಮಾಡಿ ಹೊರತು ಕುಮಾರಸ್ವಾಮಿ ನಿನ್ನ ಇಂಡಸ್ಟ್ರಿ ಹಬ್ಬನೂ ಬೇಡ. ಮನೆ ಮನೇಲಿ ಕ್ಯಾನ್ಸರ್ ಇದೆ ಕುಮಾರಸ್ವಾಮಿ. ನೀವೇನೋ imported water, Himalayan water, imported ಗಾಳಿ, ಆಮೇಲೆ ಇದ್ರಲ್ಲೇನೋ ಒಡಕಲ್ ನಿಮ್ಮ ಏನಪ್ಪಾ ಅದು ಕೆಂಗೇರಿನಲ್ಲಿ ಆ ಕೆಂಗೇರಿ ರಾಮನಗರ ಬಾರ್ಡರ್ ಅಲ್ಲಿ ಒಂದ್ ಐವತ್ತು ಎಕರೆ ಜಾಮನ್ ಏನೋ ಐವತ್ತು ಎಕರೆ ಫಾರ್ಮ್ ಹೌಸ್ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಒಳ್ಳೆ ಗಾಳಿ ಕುಡ್ಕೊಂತೀರಾ. ಜನರಿಗೆ ಇಲ್ಲಿ ಗಾಳಿ ಕುಡ್ದು ಬರೀ ಕ್ಯಾನ್ಸರ್ ಬರ್ತಾ ಇದೆ. ಕ್ಯಾನ್ಸರ್ ಆಸ್ಪತ್ರೆ ಕತೆ ಕೇಳ್ಬಿಟ್ರೆ ಅಂತೂ, ಕಿದ್ವಾಯಿ ಕತೆ ಕೇಳ್ಬಿಟ್ರೆ ಅಂತೂ ನಾವ್ ಯಾರೂ ಕೂಡ we are not in a position to take it. ಮೊನ್ನೆ Karnataka ಮಹಿಳಾ ಆಯೋಗದ ಮೇಡಮ್ ಅವರು ಮೊನ್ನೆ ಭೇಟಿ ಕೊಟ್ಟಿದ್ದಾರೆ. ಅವರು ಭೇಟಿ ಕೊಟ್ಟಾಗ ನಮ್ಗೆ ಅವರು ಭೇಟಿ ಕೊಟ್ಟಿದ್ರ ಬಗ್ಗೆ ನಮ್ಗೇನು ತಕರಾರಿಲ್ಲ, ನಮ್ಗೇನು ತಕರಾರಿಲ್ಲ. ಕಾರಣ ಯಾಕೆ ಅಂತಂದ್ರೆ, yes yes deleted the page, ನಿಮಗೆ ತೋರ್ಸೋಣ ಅಂತಿದ್ದೆ. ಮೊನ್ನೆ ನೆನ್ನೆ Karnataka ಮಹಿಳಾ ಆಯೋಗದ ಅಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಆಗಿದೆ. ಕಾರಣ ಯಾಕೆ ಅಂತಂದ್ರೆ ಅವರು ಕಿದ್ವಾಯಿಗೆ ಭೇಟಿ ಕೊಟ್ಟಿದ್ದಾರೆ. ಒಂದು ಕಿದ್ವಾಯಿಗೆ ಭೇಟಿ ಕೊಡಬೇಕು ಅಂತಂದ್ರೆ Karnataka ಮಹಿಳಾ ಆಯೋಗದ ಇಂಟರ್ನಲ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ದೂರುಗಳಿರ್ಬೇಕು. ಇಲ್ಲ ಅಂತಂದ್ರೆ ಕೊಡ್ಲಿ, ಪರವಾಗಿಲ್ಲ. ಇವನ್ ಭೇಟಿ ಕೊಟ್ಟಿದ್ದು ನಮ್ಗೇನ್ ಸಮಸ್ಯೆ ಇಲ್ಲ. ಅಲ್ಲಿನ ಅಲ್ಲಿನ ಡಾಕ್ಟರ್ ಅಲ್ಲಿನ ಡಾಕ್ಟರ್ ನವೀನ್, ಕಿದ್ವಾಯಿ ಡಾಕ್ಟರ್ ನವೀನ್ ಏನು Karnataka ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಾಗ ಬರಿಗೈಯಲ್ಲಿ, ಆತನು ಬರಿಗೈ, ಆ ಡಾಕ್ಟರ್ ಏನೋ ನಾಗಲಕ್ಷ್ಮಿ ಚೌಧರಿ ಅವರು ಬರಿಗೈ. ಆಮೇಲೆ ಪೇ ಪೇಷಂಟ್ಗಳನ್ನ ಭೇಟಿ ಮಾಡಕ್ಕೆ ಗುಂಪು ಗುಂಪಲ್ಲಿ ಹೋಗಿದ್ದಾರೆ, which is restricted by as per the Medical Council of India ಪ್ರಕಾರ. ಒಂದು ಕ್ಲಿನಿಕ್ ಅನ್ನ, ಹಾಸ್ಪಿಟಲ್ ಅನ್ನ ಸಾರ್ವಜನಿಕರು ಭೇಟಿ ಕೊಡಬೇಕಾದ್ರೆ ಒಂದಷ್ಟು ಷರತ್ತುಬದ್ಧಗಳ ನಿಯಮಗಳನ್ನ ಪಾಲಿಸಬೇಕು. ಅದು ಮಹಿಳಾ ಆಯೋಗದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಅನ್ವಯಿಸುತ್ತೆ. ಅದನ್ನ ಇಂಪ್ಲಿಮೆಂಟ್ ಮಾಡಬೇಕಾದ್ದು ಆ ಕಿದ್ವಾಯಿ ಸಂಸ್ಥೆಯ ಡೈರೆಕ್ಟರ್ ಡಾಕ್ಟರ್ ನವೀನ್ ಅವರ ಜವಾಬ್ದಾರಿ ಆಗಿದೆ. ಡಾಕ್ಟರ್ ನವೀನ್ಗೆ ಅದೆಲ್ಲ ತಲೆನೇ ಓಡಲ್ಲ. ಏನಕ್ಕೆ ಅಂತಂದ್ರೆ, ಅಯ್ಯೋ ನಾಗಲಕ್ಷ್ಮಿ ಚೌಧರಿ ಅವ್ರು ಬಂದಿದ್ರೆ ಮಹಿಳಾ ಕಮಿಷನ್ ಅಂತೇಳಿ he never demanded the Nagalakshmi Chaudhary ಅವ್ರಿಗೆ ಗ್ಲೌಸ್ ಹಾಕೋಣ ಕೇಳಿಲ್ಲ. ಅವ್ರ ಜೊತೆನಲ್ಲಿ ಒಂದು ಇಪ್ಪತ್ತು ಮೂವತ್ತು ಜನ ಇದ್ರು, ಯಾರು ಕೂಡ ಗ್ಲೌಸ್ ಹಾಕಿಲ್ಲ, ಮಾಸ್ಕ್ ಹಾಕಿಲ್ಲ, ಆಪ್ರೋನ್ ಹಾಕಿಲ್ಲ, ಸ್ಯಾನಿಟೈಸ್ ಚಪ್ಪಲಿ ಹಾಕಿಲ್ಲ. ಕಾರಣ ಯಾಕೆ ಅಂತಂದ್ರೆ ಕ್ಯಾನ್ಸರ್ ಪೇಷಂಟ್ಗಳ ಇಮ್ಯುನಿಟಿ ಏನಿದೆ, ರೋಗವನ್ನ ತಡೆಗಟ್ಟುವಂತ ಶಕ್ತಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಇಳಿದೋಗುತ್ತೆ. ಕಾರಣ ಯಾಕೆ ಅಂತಂದ್ರೆ ಅವರು ಕೀಮೋಥೆರಪಿಗೆ ಒಳಗಾಗ್ತಾರೆ, ಆಮೇಲೆ ಅವ್ರಿಗೆ ಈಸಿಯಾಗಿ ರೋಗ ಅಟ್ಯಾಕ್ ಆಗುತ್ತೆ. ಅಂತ ಜಾಗದಲ್ಲಿ ಒಬ್ಬ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದ್ರೆ ಅವ್ರಿಗೆ ಆಪ್ರೋನ್ ಕೊಡ್ಬೇಕು, ಅವ್ರಿಗೆ ಗ್ಲೌಸ್ ಕೊಡ್ಬೇಕು, ಅವ್ರಿಗೆ ಸ್ಯಾನಿಟೈಸ್ ಚಪ್ಪಲಿ ಕೊಡ್ಬೇಕು. ಜೊತೆನಲ್ಲಿ ಕ್ಯಾನ್ಸರ್ ಪೇಷಂಟ್ ಗಳನ್ನ ಫೋಟೋ ಮತ್ತೆ ವಿಡಿಯೋ ತೆಗಿಬಾರ್ದು ಅಂತ ಹೇಳೋ ಅಂತ ಕಾಮನ್ ಸೆನ್ಸ್ ಇಲ್ಲದಂತ ಒಬ್ಬ ಕಿದ್ವಾಯಿ director doctor Naveen doctor Naveen administrate ಆಗೋದು ಇನ್ಫ್ಲೂಯೆನ್ಸ್ ಮಾಡಿ ಅಲ್ಲ ರೀ. ನಿಜವಾಗ್ಲೂ ನೀವು ಅಡ್ಮಿನಿಸ್ಟ್ರೇಟ್ ಆಗಿದ್ರೆ ಆ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಹೇಳಬೇಕಾಗಿತ್ತು, ಮೇಡಮ್ ಗ್ಲೌಸ್ ಹಾಕೊಳ್ಳಿ, ಆಪ್ರೋನ್ ಹಾಕೊಳ್ಳಿ, ಸ್ಯಾನಿಟೈಸ್ ಚಪ್ಪಲಿ ಹಾಕೊಳ್ಳಿ, ಮುಖಕ್ಕೆ ಮಾಸ್ಕ್ ಹಾಕೊಳ್ಳಿ, ಎಲ್ಲ ಹಾಕೊಂಡು ಹೆಡ್ಗೇರ್ ಹಾಕೊಳ್ಳಿ. ಏನು ಅವರು ಅವರು ಹಾಕಿಲ್ಲ, ಅವ್ರ ಜೊತೆಲಿ ಬಂದಂತ ಇಪ್ಪತ್ತು ಮೂವತ್ತು ಜನನೂ ಹಾಕಿಲ್ಲ. ಅದ್ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಅದು ಆಸ್ಪತ್ರೆ ಎಲ್ಲ ಸಂತೆ. Karnataka ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಕಿದ್ವಾಯಿ ಕಿದ್ವಾಯಿ ವಾರ್ಡ್ ಏನಿದೆ, ಫಿಮೇಲ್ ವಾರ್ಡ್ ಏನಿದೆ, ಅದೊಂದು ರೀತಿ ಸಂತೆ. ಅವ್ರಿಗೆ ಇಮ್ಯುನಿಟಿ ಕಮ್ಮಿ ಇರುತ್ತೆ, ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ಗಳು ರೋಗಕ್ಕೆ ಜಾಸ್ತಿ ಜಲ್ದಿ ತುತ್ತಾಗ್ತಾರೆ, ಅವ್ರಿಗೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಆ ಆ ಕಿದ್ವಾಯಿ ನಡೆಸ್ತಾ ಇರುವಂತ ಡಾಕ್ಟರ್ ನವೀನ್ಗೆ ಇಲ್ಲೇ ಇಲ್ಲ. ಇದ್ದಿದ್ರೆ ಅಲ್ಲಿ ಬಂದಂತವ್ರಿಗೆ ಆ gloves, head gear, mask, apron, sanitise ಚಪ್ಪಲಿ, ಆಮೇಲೆ ಮೇಡಮ್ ಮೇಡಮ್ ಇದನ್ನ ಸೋಷಿಯಲ್ ಮೀಡಿಯಾಲ್ ಹಾಕ್ಲಿಕ್ಕೆ ತಾವು ರೆಕಾರ್ಡ್ ಮಾಡ್ಕೊಳ್ಬಾರ್ದು. ಯಾಕೆ ಅಂತಂತಂದ್ರೆ Article twenty one of Indian Constitution give right to privacy. ಒಬ್ಬ ಕ್ಯಾನ್ಸರ್ ವ್ಯಕ್ತಿಯನ್ನ ನೀವು ಹೋಗಿ ತಬ್ಬಿಕೊಂಡು ಮಾತಾಡ್ಸ್ಕೊಂಡು ವಿಡಿಯೋ ಮಾಡ್ತೀರಾ ಅಂತಂದ್ರೆ ಆ ವ್ಯಕ್ತಿಯ ಮುಖ ಇಡೀ ಪ್ರಪಂಚಕ್ಕೆ ಪರಿಚಯ ಆಗುತ್ತೆ. ಅಲ್ಲಿಗೆ ಆ ಕ್ಯಾನ್ಸರ್ ಪೇಷಂಟ್ ಇರೋ ಅಂತವ್ರು ಎಲ್ಲರಿಗೂ ಗೊತ್ತಾಗತ್ತೆ. ಅವರು ಕೂಡ ಆರ್ಟಿಕಲ್ ಇಪ್ಪತ್ತೊಂದು of Indian Constitution right to privacy ಇದೆ. ಮಹಿಳಾ ಆಯೋಗದ ಅಧ್ಯಕ್ಷರೇ ಮತ್ತೆ ಕಿದ್ವಾಯಿ ಡೈರೆಕ್ಟರ್ ಡಾಕ್ಟರ್ ನವೀನ್, ಡಾಕ್ಟರ್ ಶೋಭಾ, ನೀವುಗಳೆಲ್ಲ ಅರ್ಥ ಮಾಡ್ಕೊಳ್ಬೇಕು. You are working under the principles of the constitution. ಯಾವುದೇ ವ್ಯಕ್ತಿಗೆ ಸಂವಿಧಾನಿಕವಾದಂತಹ ಹಕ್ಕಿರ್ತದೆ. ಜಸ್ಟ್ because ಅವ್ರ ಕಿದ್ವಾಯಲ್ಲಿ ಪೇಷಂಟ್ ಅಂದ್ ಮಾತ್ರಕ್ಕೆ ಆಯೋಗದ ಅಧ್ಯಕ್ಷರು ಬಂದ್ರೆ ಎರಡು ಮೂರು ಕ್ಯಾಮ್ರಾ ಎತ್ಕೊಂಡು ನೀವುಗಳು ಅವ್ರನ್ನ ಶೂಟ್ ಮಾಡಕ್ ಹೆಂಗ್ ಬಿಟ್ಟೆ ಡಾಕ್ಟರ್ ನವೀನ್? ಕಿದ್ವಾಯಿ ಡೈರೆಕ್ಟರ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಕಿದ್ವಾಯಿ ಆಡಳಿತವನ್ನ ತಿಳ್ಕೊಳ್ಬೇಕಾದ್ದು ನಿಮ್ಮ ಕೆಲಸ. ಬೇಸಿಕ್ ಥಿಂಗ್ಸ್ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಅಷ್ಟು ದೊಡ್ಡ ಕಿದ್ವಾಯಿ ಸಂಸ್ಥೆನ ಒಬ್ಬ ಡೈರೆಕ್ಟರ್ ಆಗಿ ಡಾಕ್ಟರ್ ನವೀನ್ ತಾವ್ ಹೇಗ್ ನಡೆಸ್ತೀರಾ? The you should answer because I have filed a complaint against Kidwai director Naveen, Doctor Shobha. ನಿಮ್ಮ ನಿಮ್ಮ ಮೇಲೆ ಕ್ರಮ ಆಗ್ಬೇಕು. ಅವ್ರಿಗೇನೋ ಬಿಡಿ, ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಪಾಪ ಅವ್ರಿಗೆ ಗೊತ್ತಿಲ್ಲ ಅನ್ಕೊಂಬಿಡೋಣ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲ ಅನ್ಕೊಂಬಿಡೋಣ. ಗೊತ್ತಿಲ್ಲ ಅಂದ್ಮೇಲೆ ತಿಳಿಸ್ಬೇಕಾದ್ದು, ಅವ್ರಿಗೆ ಪ್ರೊಟೆಕ್ಷನ್ ಗೇರ್ಸ್ ಗಳನ್ನ ಕೊಡಬೇಕಾದ್ದು ಡಾಕ್ಟರ್ ನವೀನ್ ಡೈರೆಕ್ಟರ್ ನಿನ್ನ ಕೆಲಸ ಆಗಿತ್ತು. ನಿನ್ನ ಕೆಲಸ ಸಂಪೂರ್ಣವಾಗಿ ಮಾಡಿಲ್ಲ. That's the reason we have filed a complaint against you, Doctor Naveen, Kidwai director, Doctor Shobha, associate professor and gyno oncology. We have filed a complaint against you. Okay, ಜೊತೆನಲ್ಲಿ ಆ ಆ ಆ ಕಿದ್ವಾಯಿನಲ್ಲಿ ಕ್ಯಾನ್ಸರ್ ಪೇಷಂಟ್ಗಳ ವಿಡಿಯೋವನ್ನ ಶೂಟ್ ಮಾಡಿ ಒಬ್ಬರಿಗೊಬ್ಬರು ನೀವು ತಬ್ಬಿಕೊಂಡು, we don't ಅಕ್ಕರೆ ಮಾಡೋದು, ಅವ್ರ ಬಗ್ಗೆ ಅನುಕಂಪ ತೋರಿಸೋದು ತಪ್ಪಲ್ಲ. ಆದ್ರೆ ಅನುಕಂಪವನ್ನ ವಿಡಿಯೋ ಮಾಡಿ ಕ್ಯಾನ್ಸರ್ ಪೇಷಂಟ್ಗಳ ಐಡೆಂಟಿಟಿಯನ್ನ ಪ್ರಪಂಚಕ್ಕೆ ತೋರಿಸೋದು, it is not only an offence, it's a crime. And you are breached article ಇಪ್ಪತ್ತೊಂದರ ಪ್ರಕಾರ right to right to privacy breach ಆಗಿದೆ. ಒಬ್ಬ ಪೇಷಂಟ್ ನನ್ನ ವಿಡಿಯೋ ಶೂಟ್ ಮಾಡಬೇಡಿ ಅಂತ ಹೇಳಕ್ಕಾಗತ್ತಾ? ಹೇಳಕ್ಕಾಗತ್ತೇನ್ರಿ doctor Naveen? If you if you can't follow the rules, how come you are sitting in that? ಆ ಡೈರೆಕ್ಟರ್ ಕುರ್ಚಿಲಿ ಹೆಂಗ್ರಿ ಕೂತಿದ್ದೀರಾ ಕಿದ್ವಾಯಿನಲ್ಲಿ? ಒಬ್ಬ ಪೇಷಂಟ್ ಕಿದ್ವಾಯಿ ಎಂಟ್ರಿ ಆದ್ರೆ ಚೇರ್ ಕಾಸು ಕೊಡ್ಬೇಕು, ಬೆಡ್ ಕಾಸು ಕೊಡ್ಬೇಕು, ರೆಕಾರ್ಡ್ ಕಾಸು ಕೊಡ್ಬೇಕು, ಸ್ಕ್ಯಾನಿಂಗ್ ಕಾಸು ಕೊಡ್ಬೇಕು, ಬ್ಲಡ್ ಲಂಚ ಕೊಡ್, ಲಂಚ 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 ಲಂಚ. ಕಿದ್ವಾಯಿನಲ್ಲಿ ಬರೀ ಲಂಚ ಬಿಟ್ರೆ ಬೇರೆ ಏನೂ ಇಲ್ಲ. ಎಷ್ಟು ಜನ ನನ್ನ ಹತ್ರ ಬಂದು ರಿಪೋರ್ಟ್ ಮಾಡಿದ್ದಾರೆ. ಆ ಲಂಚವನ್ನ ತಗೊಂಡು ಆ ಕಿದ್ವಾಯಿನ ಹೆಂಗ್ರಿ ನಡೆಸ್ತೀರಾ? We know it is an autonomous body. ಅದನ್ನ ಅದನ್ನ ಸೃಷ್ಟಿ ಮಾಡಿದ್ದು ಸಂಶೋಧನೆ ಮಾಡ್ಲಿಕ್ಕೆ, ಕ್ಯಾನ್ಸರ್ ರೋಗಿಗಳ ನಂಬರ್ಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ. ಇವತ್ತು ಪ್ರತಿ ಬೆಂಗಳೂರಿನ ಪ್ರತಿ ಮೂರನೇ ಮನೇಲಿ ಕ್ಯಾನ್ಸರ್ ಇದೆ, ಪೊಲ್ಯೂಷನ್ ಎಕ್ಕುಟ್ಟೋಗಿದೆ. ಸರ್ಕಾರ ಡೆವಲಪ್ಮೆಂಟ್ ಅನ್ನ ಹೆಸರಲ್ಲಿ ಬೆಂಗಳೂರನ್ನ ಸರ್ವನಾಶ ಮಾಡಿದೆ. ಒಂದು ರೆಕಮೆಂಡೇಶನ್ ಇಲ್ಲ. ನಿಮ್ಮ ಸಂಸ್ಥೆಯಿಂದ ಸಂಶೋಧನೆ ಮಾಡಿ ಸರ್ಕಾರಕ್ಕೆ ಯಾವುದೇ ರೆಕಮೆಂಡೇಶನ್ ಇಲ್ಲ. ಇನ್ನು ಏನಕ್ಕೋಸ್ಕರ ಸಂಶೋಧನಾ ಕೇಂದ್ರ ಅಂತ ಹಾಕೊಂಡಿದ್ದೀರಾ? ಕಿತ್ತು ಬಿಸಾಕಿ ಆ ಕಿದ್ವಾಯಿ ಏನೋ ಸಂಶೋಧನಾ ಕೇಂದ್ರ ಅಂತ. We want the institution to should be accountable. ನೀವೇ ಅಪ್ರೋನ್ ಹಾಕೊಳಲ್ರಿ. ಅಲ್ಲ, ನಿನ್ನೆ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದ್ರೆ ಅವರು ವಿಡಿಯೋ ಶೂಟ್ ಮಾಡ್ಕೊಂಡ್ರೆ ಯಾಕ್ರಿ ಹೆಂಗ್ರಿ ಅಲೌ ಮಾಡಿದ್ರಿ ರೇ ಡಾಕ್ಟರ್ ನವೀನ್ ಕಿದ್ವಾಯಿ ಡೈರೆಕ್ಟರ್? ನಿಮ್ಮ ಮೇಲೆ ಆಯಪ್ಪ ಒಬ್ಬ ಇದ್ದಾನೆ, ಯಾರದು? Principal secretary, what's his name? Mohammed Mohsin. God should help this ಏನೋ ಹೆಲ್ತ್ ಡಿಪಾರ್ಟ್ಮೆಂಟ್. ಆತ ಒಬ್ಬ I A S ಆಗಿ ಅಲ್ಲಿ ಕೂತ್ಕೊಂಡು, ಆಮೇಲೆ Doctor Sujatha madam, department of medical Medical education ಏನ್ರಿ ಮಾಡ್ತಾ ಇದ್ದಾರೆ ಮೇಡಮ್? ಡಾಕ್ಟರ್ ಶೋಭಾ ಅವರೇ, ಹೋಗಿ ಹೇಳಿ. ಡಾಕ್ಟರ್ ಸುಜಾತ, ಸಾರಿ, ಡಾಕ್ಟರ್ ಸುಜಾತ, ಆ ನಿಮ್ಮನ್ನ ರಿಟೈರ್ಡ್ ಆದ್ಮೇಲೂ ಕೂಡ ಸಿದ್ದರಾಮಯ್ಯನವರು ನಿಮ್ಮನ್ನ ನಿಮ್ಗೆ ಕೆಲಸ ಕೊಟ್ಟು ಅಲ್ಲಿ ಕುಣ್ಸ್ಕೊಂಡಿದ್ದಾರೆ. ಆ ಆ ಕಿದ್ವಾಯಿನಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಲಂಚ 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 ಲಂಚ. ಅಲ್ಲಿರೋ ಪೇಷಂಟ್ಗಳು ಕಾಲಿಟ್ಟು ಅಂತಂದ್ರೆ, ಓ ಕಿದ್ವಾಯ, ಇದು ನಮ್ಮ ಕೊನೆಯ ಕೊನೆಯ ಜರ್ನಿ, ಒಳಗಡೆ ಬಂದಿದೀವಿ, ಇಲ್ಲಿ ಬದುಕ್ತೀವೋ ಸಾಯ್ತೀವೋ ಗೊತ್ತಿಲ್ಲ. ಆಮೇಲೆ ಇಲ್ಲಿವರೆಗೂ ಕೂಡ ಕಿದ್ವಾಯಿನಲ್ಲಿ ಸಾಯುವಂತ ಯಾರು ಸಾಯ್ತಾರೆ ಅವ್ರಿಗೆ ಅವ್ರುಗಳಿಗೆ there is no what call clinical ಏನೋ ಪೋಸ್ಟ್ ಮಾರ್ಟಮ್ ಅಂತ ಮಾಡ, ಆಟೋಪ್ಸಿ ಅಂತ ಮಾಡ್ಬೇಕಾಗತ್ತೆ. You know what is clinical autopsy? ಆ ವ್ಯಕ್ತಿ ಹೆಂಗೆ ಸತ್ತ ಅಂತ ತಿಳ್ಕೊಳ್ಬೇ ತಿಳ್ಕೊಳ್ಬೇಕು, ಆಮೇಲೆ ಅದನ್ನ ಮಾಡ್ಲೇಬೇಕು. ಕಿದ್ವಾಯಿನಲ್ಲಿ ಕ್ಲಿನಿಕಲ್ ಆಟೋಪ್ಸಿ ಮಾಡಲ್ಲ. ಕಾರಣ ಯಾಕೆ ಅಂತಂದ್ರೆ ಅವ್ರು ಹೆಂಗ್ ಸತ್ರು ಅಂತ ರೆಕಾರ್ಡ್ ಆಗುತ್ತೆ. ಇದು ಕೂಡ ಆರೋಪ ಇದೆ, ಕ್ಲಿನಿಕಲ್ ಆಟೋಪ್ಸಿ ಮಾಡಲ್ಲ, ಅಕೌಂಟಬಿಲಿಟಿ ಇಲ್ಲ, ಚೇರ್ಗ್ ಬೇಕಾದ್ರೆ ಲಂಚ, ಬ್ರೆಡ್ ಲಂಚ, ರೆಕಾರ್ಡ್ ಲಂಚ, ಡಯಾಗ್ನೋಸಿಗ್ ಲಂಚ, ಬೆಡ್ ಲಂಚ, ಟ್ರೀಟ್ಮೆಂಟ್ ಲಂಚ, ನಿಮಗೆ ಕರೆಂಟ್ ಕೊಡ್ಬೇಕಾದ್ರೆ ಲಂಚ, ಲಂಚ ಲಂಚ ಲಂಚ. ಕಿದ್ವಾಯಿ ತುಂಬಾ ಬರೀ ಲಂಚ. ಆದ್ರೂ ಕೂಡ ಸರ್ಕಾರ ಆರಾಮಾಗಿದೆ, ಅದ್ರ ಡೈರೆಕ್ಟರ್ ಆರಾಮಾಗಿ ಓಡ್ಕೊಂಡಿದ್ದಾರೆ. We will hold you accountable, Doctor Naveen, we will hold you accountable. ನಿಮ್ಮ principal secretary Mohammed Mohsin is silently sitting and watching. ಇದ್ರ ಮೇಲೆ ಆಕ್ಷನ್ ಮಾಡಬೇಕಾದಂತ ಪ್ರಿನ್ಸಿಪಲ್ ಸೆಕ್ರೆಟರಿ ಕೂತ್ಕೊಂಡು ನೋಡ್ತಾರೆ. ಒಂದು ಕ್ಯಾನ್ಸರ್ ಬರಬಾರ್ದು, ಬಂದ್ರೆ ಗುಣಮುಖ ಆಗಿಲ್ಲ ಅಂತಂದ್ರೆ ಆ ವ್ಯಕ್ತಿ ಬದುಕಿದ್ದು ಕೂಡ ಹೆಣ ಇದ್ದಂಗೆ. ಒಬ್ಬ ಕ್ಯಾನ್ಸರ್ ಪೇಷಂಟ್ ಗೋಸ್ ಥ್ರೂ ಒಂದು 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 ನರಕವನ್ನ ನೋಡ್ತಾನೆ ಒಬ್ಬ ಕ್ಯಾನ್ಸರ್ ಪೇಷಂಟ್. ಕಿದ್ವಾಯಿ ಅಂದ್ರೆ ಹೋಪ್ ಆಗ್ಬೇಕೇ ಹೊರತು ನಾವು ಸಾಯಕ್ಕೆ ಜಾಗ ಆಗ್ಬಾರ್ದು. ಕಿದ್ವಾಯಿ ಇವತ್ತು ಸಂಶೋಧನಾ ಕೇಂದ್ರ ಅಂತ ಹೇಳ್ಕೊಂಡು ನೀವು ಸಂಶೋಧನೆ ಮಾಡಲ್ಲ, ಆರ್ಟಿಕಲ್ಸ್ ಪಬ್ಲಿಕೇಶನ್ಸ್ ಆಗಲ್ಲ. ಪಬ್ಲಿಕೇಶನ್ಸ್ ಆದ್ರೆ Karnataka ದಲ್ಲಿ ಕ್ಯಾನ್ಸರ್ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ? ನಿಮ್ಮ ಹತ್ರ ಉತ್ತರ ಇದೆಯಾ ಡಾಕ್ಟರ್ ನವೀನ್? ನಮಗ್ ಗೊತ್ತಿದೆ ನಿಮ್ಮ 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 ಕಿದ್ವಾಯಿನಲ್ಲಿ ಉತ್ತರ ಇಲ್ಲ. ನೀವು ಪೇಷಂಟ್ಗಳನ್ನ ಸಾಯಕ್ಕೆ ಬಂದಿರೋ ಅಂತ ಇನ್ಸ್ಟ್ರೂಮೆಂಟ್ಗಳು ಅಂತ ಅನ್ಕೊಂಡಿದ್ದೀರಾ ಅಂತ ನಮ್ಗೆಲ್ಲ ಗೊತ್ತಿದೆ. Kidwai has become a ಏನೋ ಡೆಡ್ ಮ್ಯಾನ್ಸ್ ಏನೋ ಲಾಸ್ಟ್ ಜರ್ನಿ. ಒಬ್ಬ ಸಾಯುವಂತ ವ್ಯಕ್ತಿ ಚೂಸ್ ಮಾಡ್ಕೊಳ್ಳುವಂತ ಜಾಗ ಆಗಿ ಕಿದ್ವಾಯಿ ಮಾರ್ಪಟ್ಟಿದೆ. Kidwai should be an hope. ಒಂದು ಕಿದ್ವಾಯಿ ಅನ್ನೋದು ಕ್ಯಾನ್ಸರ್ ಪೇಷಂಟ್ಗಳಿಗೆ ಹೋಪ್ ಆಗಿ ಬದಲಾವಣೆ ಬಗ್ಗೆ ಹೊರತು ಅಲ್ಲಿ ಕಿದ್ವಾಯಿಗೆ ಬಂದು ನಾನು ಸಾಯ್ತೀನಿ ಅನ್ನೋ ಮನೋಭಾವನೆ ರೋಗಿಗೆ ಬರಬಾರ್ದು. ಏನ್ ಬದಲಾವಣೆ ಆಗಿದೆ? ಅಟಾನಮಸ್ ಬಾಡಿ, ಸರ್ಕಾರ, ರಾಜ್ಯ ಸರ್ಕಾರ ಸಂಬಳ ಕೊಡುತ್ತೆ, ಕೇಂದ್ರ ಸರ್ಕಾರ ಫಂಡ್ಸ್ ಕೊಡುತ್ತೆ, ಇಂಟರ್ನ್ಯಾಷನಲ್ ಫಂಡ್ಸ್ ಬರುತ್ತೆ, ಯಾವುದಕ್ಕೂ ಲೆಕ್ಕಾಚಾರ ಇಲ್ಲ. ಆಮೇಲೆ ಇಲ್ಲಿ ಸಂಶೋಧನೆ ಅನ್ನೋದಕ್ಕೆ ಬೆಲೆನೇ ಇಲ್ಲ. ಪಬ್ಲಿಕೇಶನ್ ಎಷ್ಟು ಜನ ಮಾಡ್ತಾ ಇದ್ದೀರಾ, ಯಾರು ಮಾಡಿಲ್ಲ. ಆಮೇಲೆ ಕಿದ್ವಾಯಿ ನಡೆಸಲಿಕ್ಕೆ ಬೇಕಾದಂತ ವ್ಯವಸ್ಥಿತವಾದಂತ ವ್ಯವಸ್ಥೆ ಇದೆಯಾ? ಇದ್ದರೂ ಯಾಕೆ ಅಲ್ಲಿ ಲಂಚ ಅಂತ ಇದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ಬೇಕಾಗಿದೆ. Doctor Naveen, the day I become C M, I will rip the skin.
ಯಾಕೆ ಅಂತಂದ್ರೆ ಲಂಚ ಪೊಲೀಸವ್ರು ತಗೊಂಡಾಗ ಎಷ್ಟು ನೋವಾಗತ್ತೆ, ಅದೇ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಒಬ್ಬ ಡಾಕ್ಟ್ರು ಅಲ್ಲಿನ ಸಿಬ್ಬಂದಿ ತಗೊಂಡಾಗ ಏನೋ ಏನೋ ಚಾಕು ಎತ್ಕೊಂಡು ಹೃದಯಕ್ಕೆ ಹಾಕ್ದಂಗೆ ಅಷ್ಟು ನೋವಾಗುತ್ತೆ. ಕಿದ್ವಾಯಿನಲ್ಲಿ ನಡೀತಾ ಇರುವಂತ ಈ ಲಂಚ ಅವತಾರ ನಿಲ್ಲಬೇಕು. Doctor Naveen, Doctor Naveen, you are the director of the Kidwai. ಅಲ್ಲಿ ಲಂಚ ನಿಲ್ಲಬೇಕು. The ಲಂಚ should stop, otherwise we will act on you. Okay, being a director you will be held accountable. And ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ ನಮ್ಮ ಬಳಿ ಸಾಕಷ್ಟು ಸಾಕ್ಷಿ ಇದೆ. We have proofs. And Kidwai ಲಂಚದ ಒಂದು ಕಂತೆ ಆಗಿದೆ, ಬದಲಾವಣೆ ಮಾಡುವಂತ ಅವಶ್ಯಕತೆ ಇದೆ. ನಮ್ಗೆ ಅಲ್ಲಿರೋ ಜನಗಳನ್ನ ತಬ್ಕೊಂಡು, ಅಲ್ಲಿರೋ ಜನಗಳನ್ನ, ಅಲ್ಲಿರೋ ಕ್ಯಾನ್ಸರ್ ಪೇಷಂಟ್ಗಳನ್ನ ನೋಡ್ಸ್ಕೊಂಡು, ಅವರ ಪ್ರೈವೇಸಿನ ಬ್ರೀಚ್ ಮಾಡಿಕೊಂಡು ಅವರ ಲೈಫ್ ಅನ್ನ ಹಾಳು ಮಾಡುವಂತ ವ್ಯಕ್ತಿಗಳು ಬೇಕಾಗಿಲ್ಲ. ನಮ್ಗೆ ಅವರ ಐಡೆಂಟಿಟಿನ ಪ್ರೊಟೆಕ್ಟ್ ಮಾಡಿಕೊಂಡು ಅವರ ಹೆಲ್ತ್ ನ ಕ್ಯಾನ್ಸರ್ ಮುಕ್ತ ಮಾಡಿದ್ರೆ ನಿಜವಾಗ್ಲೂ ಕಿದ್ವಾಯಿಗೆ ನಮ್ಮದೊಂದು ಸಲಾಂ. Otherwise Kidwai will become a last resort of a cancer patient to take his life away. Thanks a lot. Recent ಆಗಿ I think Harish Rao ಈ ಒಂದು ಫಿಲಂ ಇಂಡಸ್ಟ್ರಿಯ ಒಬ್ಬ ವ್ಯಕ್ತಿ ಕ್ಯಾನ್ಸರ್ ಇಂದ ಸತ್ತ. ಅಲ್ಲಿ ಎಷ್ಟು ನೋವು ಆಗುತ್ತೆ, ಯಾಕಂದ್ರೆ I know the pain what ಏನೋ ಒಬ್ಬ ವ್ಯಕ್ತಿ ಎಷ್ಟು ನೋವಾಗುತ್ತೆ ಅಂತ ನಮಗೆ ಗೊತ್ತಿದೆ. ಯಾಕಂದ್ರೆ ನನ್ನ ತಾಯಿ ಬ್ರೆಸ್ಟ್ ಕ್ಯಾನ್ಸರ್ ಇಂದ ಸತ್ರು. ಇವತ್ತು ಹೆಣ್ಣು ಮಕ್ಕಳಲ್ಲಿ ಅತಿ ಹೆಚ್ಚಿನ ಓವೇರಿಯನ್ ಕ್ಯಾನ್ಸರ್ ಇದೆ, ಗರ್ಭಕೋಶದ ಕ್ಯಾನ್ಸರ್ ಇದೆ, ಬ್ರೆಸ್ಟ್ ಕ್ಯಾನ್ಸರ್ಸ್ ಇದೆ. ಕಾರಣ ಏನು? ನಿಮ್ಮ ಕಿದ್ವಾಯಿ ನಿಜವಾಗ್ಲೂ ಏನೋ ಏನೋ ಸಂಶೋಧನೆ ಮಾಡ್ತಾ ಇದೆಯಾ? ಮಾಡ್ತಾ ಇದ್ರೆ ಬೆಂಗಳೂರಲ್ಲಿ, Karnataka ದಲ್ಲಿ ಅತಿ ಹೆಚ್ಚಿನ ಕ್ಯಾನ್ಸರ್ ಹೆಂಗ್ ಹೆಂಗ್ ಬರ್ತಾ ಇದೆ? You should come out with a report, research report which is acceptable. Kidwai ಬರೀ ನೀವು ಅಲ್ಲಿ ಜನರಲ್ ಹೋಗಿ ಸಾಯ್ಬ ಪೇಷಂಟ್ಗಳಲ್ಲಿ ಹೋಗಿ ಸಾಯ್ತಾರೆ ಅಂತಂದ್ರೆ ಅಂತ ಕಿದ್ವಾಯಿ ನಮಗ್ ಬೇಕಾಗಿಲ್ಲ. We want a Kidwai which is which is an hope. ಒಬ್ಬ ಕ್ಯಾನ್ಸರ್ ಪೇಷಂಟ್ಗೆ ಹೋಪ್ ಆಗಿ ಕಿದ್ವಾಯಿ ಬದ್ ಕಿದ್ವಾಯಿ ಬದಲಾವಣೆ ಬೇಕೇ ಹೊರತು ಸಾಯಕ್ಕೆ ಒಂದು ಕೊನೆಯ ಸ್ಥಾನವಾಗಿ ಕಿದ್ವಾಯಿ ಆಗಬಾರದು. ಕಿದ್ವಾಯಿನಲ್ಲಿ ಸಾಕಷ್ಟು ಬದಲಾವಣೆ ಆಗಬೇಕಾಗಿದೆ. The day I become C M, I I will change. ಇಲ್ಲ ಅಂತಂದ್ರೆ I will ensure the position is change. Thanks a lot. ನಾನು ಇದನ್ನ ಮಾಡ್ತಾ ಇರೋದು ಸಾರ್ವಜನಿಕರ ಹಿತಾಸಕ್ತಿಲಿ. ಸಾಕಷ್ಟು ಜನ ಕಿದ್ವಾಯಿಗೆ ಹೋಗಿ ತಮ್ಮ ನೋವನ್ನ ಹೇಳ್ಕೊಂತಾರೆ. ಆಮೇಲೆ ಆ ಕ್ಯಾನ್ಸರ್ ಬರಬಾರ್ದು ರೀ, ಕ್ಯಾನ್ಸರ್ ಬಂದ್ರೆ ಅವನ ಅವನ ಆ ವ್ಯಕ್ತಿಯ ನೋವು ಎಷ್ಟಾಗುತ್ತೆ ಅಂತ ಅನುಭವಿಸಿದವರಿಗೆ ಗೊತ್ತಿದೆ. ಆ it it cannot be explained in words. ಬೆಂಗಳೂರಿನ ಎವ್ರಿ ಮೂರನೇ ಮನೆಯಲ್ಲಿ ಕ್ಯಾನ್ಸರ್ ಅತಿಥಿ ಇದ್ದಾನೆ. ಎಷ್ಟೋ ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾಳೆ ದಿವಸ ನೀವು ಕೂಡ ಕಿದ್ವಾಯಿನ ಲ್ಯಾಂಡ್ ಆಯ್ತು ಅಂತಂದ್ರೆ ನಿಮ್ಮ ಸ್ಥಿತಿ ಕೂಡ ಇದಾಗಬಾರ್ದು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. I am not against anybody. Thanks a lot. Doctor Naveen, set the Kidwai right, and Principal Secretary Mohammed Mohsin, ensure Kidwai falls in line. ಅಲ್ಲಿ ಲಂಚ ನಿಲ್ಲಬೇಕು, ಇಲ್ಲ Karnataka ದಲ್ಲಿ ಮತ್ತೊಬ್ಬ ಟಾಗೋರ್ ಉಟ್ಕೊಳ್ತಾನೆ. ಆ ಟಾಗೋರ್ ಏನು ಅಂತಂದ್ರೆ ಟಾಗೋರ್ ಫಿಲಂ ನೋಡಿ ಗೊತ್ತಾಗತ್ತೆ ಆಮೇಲೆ. We don't want that to happen in Kidwai. Okay, thanks a lot.